ಆಂಗ್ಲ ಸರ್ಕಾರ ಗಾಂಧೀಜಿ ಹಾಗೂ ಅವರ ಬೆದರಿಕೆಗಳನ್ನು ಗಣನೆಗೆ ತಗೊಳ್ಳಿಲ್ಲ. ಹೀಗಾಗಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಉಪ್ಪಿನ ಸತ್ಯಾಗ್ರಹಕ್ಕೆ ಕರೆ ಕೊಡ್ತಾರೆ ಬಾಪು. ಅವತ್ತಿನ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಭಾರತದ ರೈತ ಏನು ಬೆಳಿಬೇಕು ಅನ್ನೋದನ್ನ ಬ್ರಿಟಿಷರು ನಿರ್ಧಾರ ಮಾಡ್ತಾ ಇದ್ರು. ನಾವು ಏನ್ ತಿನ್ನಬೇಕು, ತಿನ್ನಬೇಕಾ ಬೇಡವಾ ಅನ್ನೋದನ್ನ ಅವರೇ ತೀರ್ಮಾನ ಮಾಡ್ತಾ ಇದ್ರು. ಇಲ್ಲಿನ ಪ್ರತಿಯೊಂದು ವಸ್ತುವಿನ ಮೇಲೆ ತೆರಿಗೆ ಹೇರಲಾಗ್ತಾ ಇತ್ತು. ಬರ ಬಂದ್ರು, ಪ್ರವಾಹ ಬಂದ್ರು ಜನ ತೆರಿಗೆ ಕಟ್ಟೋದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಆಗ್ತಿರ್ಲಿಲ್ಲ. ಇಷ್ಟಾದ್ರೂ ನಮ್ಮ ಕಷ್ಟಗಳಿಗೆ ಅವರ ಯಾವ ಸ್ಪಂದನೆನೂ ಇರ್ತಾ ಇರಲಿಲ್ಲ. ನಮ್ಮ ಹತ್ತಿ ವಿದೇಶಗಳಿಗೆ ಹೋಗ್ತಾ ಇತ್ತು, ಅದನ್ನು ಬೆಳೆದಿದ್ದಕ್ಕೆ ನಾವು ತೆರಿಗೆ ಕಟ್ತಾ ಇದ್ವಿ, ಅದನ್ನು ಅವರು ಕೇಳಿದ ಬೆಲೆಗೆ ಮಾರಾಟ ಮಾಡ್ತಾ ಇದ್ವಿ, ಮಾರಿದ್ದಕ್ಕೆ ಕೂಡ ತೆರಿಗೆ ಕಟ್ತಾ ಇದ್ವಿ. ಆ ನಂತರ ಅದೇ ಹತ್ತಿ ಬಟ್ಟೆಯಾಗಿ ಭಾರತಕ್ಕೆ ಬಂದರೆ ಅದನ್ನು ನಾವು ಅವರು ಹೇಳಿದ ಬೆಲೆಗೆ ಖರೀದಿ ಮಾಡಬೇಕಿತ್ತು ಮತ್ತು ಹಾಗೆ ಖರೀದಿ ಮಾಡೋ ವಸ್ತುವಿನ ಮೇಲೆ ಕೂಡ ತೆರಿಗೆಯನ್ನು ಕಟ್ಟಬೇಕಾಗಿತ್ತು. ಭಾರತದ ಸಂಪತ್ತು, ಭಾರತೀಯರ ಬೆವರಿನ ದುಡಿಮೆ ಪ್ರತಿಯೊಂದು ಕೂಡ ಬ್ರಿಟನ್ನ ಪಾಲಾಗ್ತಾ ಇತ್ತು. ಕಡೆಗೆ ನಾವು ತಿನ್ನುವ ಉಪ್ಪಿನ ಮೇಲೆ ಕೂಡ ಬ್ರಿಟಿಷರು ಹಿಡಿತ ಸಾಧಿಸೋದಕ್ಕೆ ಹೊರಟರು. ಉಪ್ಪು ತಯಾರಿಕೆಯ ಮೇಲೆ ನಿಯಂತ್ರಣ ಸಾಧಿಸೋದಕ್ಕೆ ಹೊರಟ ಬ್ರಿಟಿಷ್ ನೀತಿಯ ವಿರುದ್ಧ ಗಾಂಧೀಜಿ ಕರೆ ಕೊಟ್ಟಿದ್ದು ಉಪ್ಪಿನ ಸತ್ಯಾಗ್ರಹಕ್ಕೆ. ಅದು ಮಾರ್ಚ್ ಹನ್ನೆರಡನೇ ತಾರೀಕು. ಮಹಾತ್ಮ ಗಾಂಧಿ ಅಹಮದಾಬಾದ್ನ ಸಾಬರ್ಮತಿ ಆಶ್ರಮದಿಂದ ತಮ್ಮ ನಡಿಗೆಯನ್ನು ಶುರು ಮಾಡ್ತಾರೆ. ಅಲ್ಲಿಂದ ಅವ್ರ ಜೊತೆ ಅವತ್ತು ನಡೆಯತೊಡಗಿದ್ದು ಬರೀ ಎಪ್ಪತ್ತೆಂಟು ಮಂದಿ. ಅವರಿಷ್ಟು ಜನ ಹೋದ್ರೆ ಇನ್ನೇನಾಗಬಹುದು ಅಂತ ಭಾವಿಸಿದ್ದ ಬ್ರಿಟಿಷ್ ಸರ್ಕಾರ ಗಾಂಧೀಜಿಯ ಯಾತ್ರೆಗೆ ಅಡ್ಡಿಪಡಿಸಲಿಲ್ಲ. ಆದರೆ ಅವ್ರ ಯಾತ್ರೆ
रघुपति राघव राजा राम पतित पावन सीताराम। रघुपति राघव राजा राम पतित पावन सीताराम। सुंदर विग्रह मेघाश्याम गंगा तुलसी शालिग्राम। सुंदर विग्रह मेघाश्याम गंगा तुलसी शालिग्राम। रघुपति राघव राजा राम पतित पावन सीताराम। भद्रगिरि ईश्वर सीताराम, भगत जन प्रिय सीताराम।
ಇದು ಒಂಥರ ಹಳ್ಳಿ ಹಳ್ಳಿಗಳಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನ ಮತ್ತೆ ಹಚ್ಚೋದಕ್ಕೆ ಕಾರಣವಾಯಿತು. ಅವತ್ತು ಗಾಂಧೀಜಿಯ ಈ ಶಾಂತಿಯುತ ಪಾದಯಾತ್ರೆಗೆ ಅತ್ಯಂತ ಅಭೂತಪೂರ್ವ ಬೆಂಬಲ ವ್ಯಕ್ತವಾಯಿತು ಅಂದ್ರೆ ಭಾರತದಲ್ಲಿ ಅಷ್ಟೇ ಅಲ್ಲ, ಯುರೋಪ್ ಮತ್ತು ಅಮೆರಿಕಾದಲ್ಲಿ ಕೂಡ ಗಾಂಧೀಜಿ ಪ್ರಸಿದ್ಧಿಯನ್ನು ಪಡೆದುಬಿಟ್ರು. ಅವರು ಪಾಲ್ಗೊಂಡಿದ್ದ ಆ ಯಾತ್ರೆಯ ಬಗ್ಗೆ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ಪ್ರತಿದಿನ ಸುದ್ದಿಯನ್ನು ಪ್ರಕಟಿಸೋದಕ್ಕೆ ಶುರು ಮಾಡ್ತು. ಹೀಗಾಗಿ ಅದೊಂದು ಹೋರಾಟ ಗಾಂಧೀಜಿಗೆ ಅಂತಾರಾಷ್ಟ್ರೀಯ ಇಮೇಜ್ ಅನ್ನು ತಂದುಕೊಡ್ತು ಮತ್ತು ಅವರ ಆ ಹೋರಾಟವನ್ನು ಗಮನಿಸ್ತಾ ಇದ್ದ ಟೈಮ್ಸ್ ಮ್ಯಾಗಝಿನ್ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅವರನ್ನ ವರ್ಷದ ವ್ಯಕ್ತಿಯಾಗಿ ಗುರುತಿಸಿತು. ಹೀಗೆ ಒಂದು ಉಪ್ಪಿನ ಸತ್ಯಾಗ್ರಹ ಹಾಗೂ ಪಾದಯಾತ್ರೆಯ ಮೂಲಕ ಇಡೀ ವಿಶ್ವದ ಗಮನ ಸೆಳೆದರು ಮಹಾತ್ಮ ಗಾಂಧಿ. ಸುಮಾರು ಇಪ್ಪತ್ನಾಲ್ಕು ದಿನಗಳ ಆ ಪಾದಯಾತ್ರೆ ಮುನ್ನೂರ ಎಂಬತ್ತಾರು ಕಿಲೋಮೀಟರ್ಗಳನ್ನು ಕ್ರಮಿಸಿಯಾಗಿತ್ತು. ಆ ಸತ್ಯಾಗ್ರಹಿಗಳ ಗುಂಪು ಗುಜರಾತ್ನ ಕರಾವಳಿ ತೀರದಲ್ಲಿನ ದಾಂಡಿಗೆ ಬಂದು ತಲುಪಿತು. ಅವತ್ತಿನ ಕಾಲಕ್ಕದು ಭಾರತೀಯರು ಸಾಂಪ್ರದಾಯಿಕವಾಗಿ ಉಪ್ಪನ್ನು ತಯಾರು ಮಾಡಿಕೊಳ್ತಾ ಇದ್ದ ಪ್ರದೇಶ. ಆದರೆ ಉಪ್ಪಿನ ಮೇಲೆ ಬ್ರಿಟಿಷ್ ಸರ್ಕಾರ ಒಂದಷ್ಟು ನಿಬಂಧನೆಗಳನ್ನು ವಿಧಿಸಿತ್ತು. ಉಪ್ಪನ್ನು ಬ್ರಿಟಿಷ್ ಸರ್ಕಾರನೇ ತಯಾರು ಮಾಡಬೇಕು ಮತ್ತು ಅವರೇ ಮಾರಾಟ ಮಾಡಬೇಕು ಅನ್ನೋ ನಿಯಮ ಉಪ್ಪಿನ ಬೆಲೆ ಹೆಚ್ಚಾಗೋ ಹಾಗೆ ಮಾಡ್ತು. ಅಷ್ಟೇ ಅಲ್ಲದೆ ಸುಲಭವಾಗಿ ಮತ್ತು ಅತ್ಯಂತ ಕಡಿಮೆ ಬೆಲೆಗೆ ಸಿಗ್ತಾ ಇದ್ದ ಉಪ್ಪನ್ನ ಜನರಿಂದ ದೂರ ಮಾಡ್ತು. ಸಮುದ್ರ ತೀರಗಳಲ್ಲಿ ಬದುಕ್ತಾ ಇದ್ದ ಜನ ಕೂಡ ತಮ್ಮ ಉಪ್ಪನ್ನ ತಾವೇ ತಯಾರು ಮಾಡಿಕೊಳ್ಳೋದರ ಮೇಲೆ ಬ್ರಿಟಿಷರು ನಿರ್ಬಂಧವನ್ನು ವಿಧಿಸಿದ್ರು. ಗೆಳೆಯರೇ, ಉಪ್ಪು ಅನ್ನೋದಿದೆಯಲ್ಲ, ಅದು ಮನುಷ್ಯನ ಅತ್ಯಗತ್ಯ ವಸ್ತು, ಪ್ರತಿಯೊಬ್ಬರಿಗೂ ಬೇಕಾದ ವಸ್ತು ಅದು. ಅದನ್ನು ಕೂಡ ಬ್ರಿಟಿಷರು ನಮ್ಮಿಂದ ಕಿತ್ಕೋತಾ ಇದ್ದಾರೆ ಅನ್ನೋದೇ ಅಲ್ಲಿ ದೇಶದ ಶುರುವಾದವು. ಅವತ್ತಿಗೆ ನಮ್ಮ ಕರ್ನಾಟಕದಲ್ಲಿ ಕೂಡ ಉಪ್ಪಿನ ಸತ್ಯಾಗ್ರಹ ಆರಂಭ ಆಯಿತು. ಅದು ಶುರುವಾಗಿದ್ದು ನಮ್ಮ ಆಂಕೋಲದಲ್ಲಿ. ಅವತ್ತಿಗೆ ಅಂಕೋಲಾ ಮದ್ರಾಸ್ ಪ್ರೆಸಿಡೆನ್ಸಿಗೆ ಸೇರಿದ ಪ್ರದೇಶ ಆಗಿತ್ತು. ಈ ಪ್ರದೇಶದ ಮೇಲೆ ಆಂಗ್ಲರು ನೇರ ಹಿಡಿತವನ್ನು ಹೊಂದಿದ್ರು. ಹೀಗಾಗಿನೇ ಅಲ್ಲಿ ಉಪ್ಪಿನ ಸತ್ಯಾಗ್ರಹ ಮಾಡಬೇಕು ಅಂತ ಇಲ್ಲಿನ ಸ್ವಾತಂತ್ರ್ಯ ಹೋರಾಟಗಾರರು ನಿರ್ಧಾರ ಮಾಡಿದ್ರು. ಅವತ್ತು ಹನುಮಂತರಾವ್ ಕೌಜಲಗಿ, ಕಾಕಾ ಕಾರ್ಖಾನೀಸ, ರಂಗನಾಥ ದಿವಾಕರ್, ಡಿ ಪಿ ಕರ್ಮಾಕರ್, ಜಯರಾಮಾಚಾರ್ಯರು, ಎಂ ಪಿ ನಾಡಕರ್ಣಿ, ತಿಮ್ಮಪ್ಪ ನಾಯಕ, ಒಂದಿಗೆ ಹಮ್ಮಣ್ಣ ನಾಯಕ, ಜೋಗಿ ನಾಯಕ ಮುಂತಾದ ಮುಖಂಡರೆಲ್ಲ ಸೇರಿ ಅಂಕೋಲದಲ್ಲಿ ಏಪ್ರಿಲ್ ಹದಿಮೂರನೇ ತಾರೀಕು ಉಪ್ಪಿನ ಸತ್ಯಾಗ್ರಹವನ್ನು ಆರಂಭ ಮಾಡ್ತಾರೆ. ಆ ಮೂಲಕ ಸಾಂಕೇತಿಕವಾಗಿ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಆಂಗ್ಲರ ಕಟ್ಟಳೆಗಳನ್ನು ಮುರಿಯಲಾಯಿತು. ಅವತ್ತು ಆ ಹೋರಾಟ ನಡೆದ ಸ್ಥಳದಲ್ಲೇ ಇವತ್ತು ಪಿ ಎಲ್ ಡಿ ಬ್ಯಾಂಕ್ ತಲೆ ಎತ್ತಿ ನಿಂತಿದೆ. ಅಂಕೋಲದ ಹೋರಾಟದ ರೀತಿಯಲ್ಲೇ ಸಿ ರಾಜಗೋಪಾಲಾಚಾರ್ಯ ಅವರು ತಮಿಳುನಾಡಲ್ಲಿ ಹೋರಾಟವನ್ನು ಆರಂಭ ಮಾಡಿದರು. ಐತಿಹಾಸಿಕ ನಗರಿ ತಿರುಚುನಾಪಳ್ಳಿಯಿಂದ ಆರಂಭವಾದ ಹೋರಾಟ ವೇದಾರಣ್ಯಂನಲ್ಲಿ ಕೊನೆಗೊಂಡಿತ್ತು. ಆ ಹೋರಾಟ ಕೂಡ ಏಪ್ರಿಲ್ ಹದಿಮೂರನೇ ತಾರೀಖೆ ಆರಂಭ ಆಗಿ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದ್ದ ವೇದಾರಣ್ಯಮನ್ನು ತಲುಪಿತ್ತು. ಏಪ್ರಿಲ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಮೂವತ್ತರಂದು ಆ ಹೋರಾಟ ಕೊನೆಗೊಳ್ತು. ಹೀಗೆ ಗಾಂಧೀಜಿ ಪ್ರಾರಂಭಿಸಿದ ಆ ಹೋರಾಟ ದೇಶದಾದ್ಯಂತ ಸಾಕಷ್ಟು ಯಶಸ್ಸನ್ನು ಪಡ್ಕೊಳ್ತು. ಸ್ಥಳೀಯ ನಾಯಕರು ಉಪ್ಪಿನ ವಿಚಾರ ಹಿಡಿದು ಆಂಗ್ಲರ ವಿರುದ್ಧ ಚಾಟಿ ಬೀಸಿದರು. ಹೀಗೆ ಉಪ್ಪಿನ ಸತ್ಯಾಗ್ರಹ ಯಶಸ್ವಿ ಆಗ್ತಿದ್ದ ಹಾಗೆ ಗಾಂಧೀಜಿ ಶಾಂತಿಯುತ ಅಸಹಕಾರ ಚಳವಳಿಗೆ ಮತ್ತೊಮ್ಮೆ ಕರೆ ಕೊಟ್ಟರು. ಯಥಾ ಪ್ರಕಾರ ಎಲ್ಲ ಚಳವಳಿಗಳ ಸಂದರ್ಭದಲ್ಲಿ ಆಗೋ ಹಾಗೆ ಇಲ್ಲಿ ಕೂಡ ಆಯಿತು. ಉಪ್ಪಿನ ಸತ್ಯಾಗ್ರಹ ದೇಶದಾದ್ಯಂತ ವ್ಯಾಪಿಸಿದ ಕೂಡಲೇ ಗಾಂಧೀಜಿ ಸೇರಿದ ಹಾಗೆ ಸತ್ಯಾಗ್ರಹಿಗಳೆಲ್ಲರನ್ನ ಬ್ರಿಟಿಷ್ ಸರ್ಕಾರ ಬಂಧನಕ್ಕೀಡು ಮಾಡ್ತು. ಗಾಂಧೀಜಿಯ ಬಂಧನದ ನಂತರ ದೇಶದಾದ್ಯಂತ ಸತ್ಯಾಗ್ರಹಿಗಳು ಜೈಲು ಭರೋ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಶಾಂತಿಯುತ ಅಂಥ ಕಾಲಮಾನದಲ್ಲಿ ಒಬ್ಬ ನಾಯಕ ಇಡೀ ದೇಶ ಗೌರವಿಸುವ, ಇಡೀ ದೇಶವನ್ನು ಒಂದೇ ಹಾದಿಯಲ್ಲಿ ಕರ್ಕೊಂಡು ಹೋಗುವ ಮಟ್ಟಕ್ಕೆ ಒಂದು ಹೋರಾಟವನ್ನು ರೂಪಿಸೋದಿದೆಯಲ್ಲ, ಅದು ನಿಜಕ್ಕೂ ಸಣ್ಣ ಕೆಲಸ ಅಂತೂ ಅಲ್ಲ. ಭಾರತೀಯರ ಮನಸ್ಥಿತಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ ಗಾಂಧೀಜಿ ಇಲ್ಲಿ ಶಾಂತಿಯುತ ಅಹಿಂಸೆಯ ಹೋರಾಟಕ್ಕೆ ಕರೆ ಕೊಟ್ಟರು ಮತ್ತು ಅದೇ ಮಾರ್ಗದಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನು ಮುಂದುವರಿಸಿದ್ರು ಕೂಡ. ಇವತ್ತು ಸಾಕಷ್ಟು ಜನಕ್ಕೆ ಹಲವಾರು ವಿಷಯಗಳಲ್ಲಿ ಗಾಂಧೀಜಿಯ ಬಗ್ಗೆ ಅಸಮಾಧಾನಗಳು ಇರಬಹುದು. ಹೋರಾಟದ ಹಾದಿಯಲ್ಲಿ ಮಹಾತ್ಮನಿಂದ ಕೂಡ ಒಂದಷ್ಟು ತಪ್ಪುಗಳು, ಒಂದಷ್ಟು ನಾಯಕರಿಗೆ ಅನ್ಯಾಯಗಳು ಆಗಿವೆ ಅಂತ ಇವತ್ತು ಹಲವರಿಗೆ ಅನ್ಸಿದ್ರು ಕೂಡ ಗಾಂಧೀಜಿಯ ಹೋರಾಟವನ್ನ, ತ್ಯಾಗವನ್ನ, ನಾಯಕತ್ವದ ಗುಣಗಳನ್ನ ಯಾರು ಮರೆಯೋದಿಕ್ಕಂತೂ ಸಾಧ್ಯವಾಗುವುದಿಲ್ಲ. ಇದು ಗೆಳೆಯರೆ ಉಪ್ಪಿನ ಸತ್ಯಾಗ್ರಹ ಅಥವಾ ದಾಂಡಿ ಯಾತ್ರೆ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಜೊತೆಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.